ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಮತ್ತು ನಮ್ಮ ಕಾಂಗ್ರೆಸ್ನ ಲೀಡ್ರ್ಗಳು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಹೋಗಿದ್ದರು. ವೋಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದರು. ಬರುವಾಗ ಸಿದ್ದರಾಮಯ್ಯ ಅವರಿಗೆ ವರಿಷ್ಠರು ಭೇಟಿಯಾಗಿಲ್ಲ. ವರಿಷ್ಠರು ಅಂದರೆ ಹೈಕಮಾಂಡು, ಯಾವ ಕಮಾಂಡೋ ಇದು ಗೊತ್ತಿಲ್ಲ. ಹೈಕಮಾಂಡು ಭೇಟಿಯಾಗಿಲ್ಲ. ಒಬ್ಬ ಮುಖ್ಯಮಂತ್ರಿಗೆ ಭೇಟಿಯಾಗಲ್ಲ ಅಂದರೆ ಇನ್ಯಾವ ರೀತಿ ಹೈಕಮಾಂಡೋ ಗೊತ್ತಿಲ್ಲ. ಅವನಿಲ್ಲ, ಇನ್ನೊಂದು ಪತ್ರಿಕೆಯಲ್ಲಿ ಕೆಲವರು ಹೇಳ್ತಾ ಇದ್ದಾರೆ ಜರ್ಮನ್ಗೆ ಹೋಗ್ಬಿಟ್ರು ಅಂತ. ಇನ್ನು ಹೆಂಗೆ ಇದನ್ನು ಮಾಡ್ತಾರೆ, ಭೇಟಿ ಆಯ್ತಾರೆ. ಮತ್ತು ಇವ್ರು ಹೇಳ್ತಾವ್ರೆ ಡಿ ಕೆ ಶಿವಕುಮಾರ್ ಅವರು ಸೋನಿಯಾ ಮೇಡಮ್ ಮತ್ತು ರಾಹುಲ್ ಗಾಂಧಿನಿಗ ನಾನು ಭೇಟಿಯಾದೆ ಅಂತ ಸುದ್ದಿ ಹೊರಗಡೆಯಿಂದ ಸುದ್ದಿ ಆಗ್ತಾ ಇದೆ. ಆದರೆ ಯಾರು ಎಷ್ಟು ಮಟ್ಟಿಗೆ ಇದಾಯಿತು ಅಂತ ಗೊತ್ತಿಲ್ಲ. ಈಗ ಬಂದು ವಿಧಾನಸಭೆಯಲ್ಲಿ ಇವತ್ತು ಚರ್ಚೆಯ ಕಾಲ ನಡೀತಾ ಇದೆ. ನಡೆಯೋದ್ರಲ್ಲಿ ನಮ್ಮ ಆರ್ ಅಶೋಕ್ ಅವರು ಸಿದ್ದರಾಮಯ್ಯ ಅವರಿಗೆ ಕಾಲು ಎಳೆದ್ರು, ಸರ್ ಸರ್ ನೀವೇ ನಾ ಐದು ವರ್ಷ ಮುಖ್ಯಮಂತ್ರಿ ಅಂತ. ಹೌದು, ನಾವೇ ಮುಖ್ಯಮಂತ್ರಿ ಅಂದರು. ಸರ್ ನೀವೇ ಹಂಗಂದರೆ ಹೆಂಗೆ, ನಾವೇ ಅನ್ಬೇಡಿ, ಏಕವಚನದಲ್ಲಿ ಹೇಳಿ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿ ಅಂತ ಹೇಳಿ ಅವ್ರಿಗೆ ಚೆನ್ನಾಗಿ ಕಿಚಾಯಿಸಿದ್ರು. ಆ ಕಿಚಾಯಿಸಿದ್ದಕ್ಕೆ ಸಿದ್ದರಾಮಯ್ಯನವರು ಇಲ್ಲ ಇಲ್ಲ, ನಾವೇ ನಮಗೆ ಐದು ವರ್ಷ ಅಧಿಕಾರ ಕೊಟ್ಟಿದೆ, ನಾವೇ ಐದು ವರ್ಷ ಮುಖ್ಯಮಂತ್ರಿ ಹಿಂಗಂತ ಹೇಳ್ತಾಯಿದ್ರು. ಅಲ್ಲ ಸರ್, ಹೇಳ್ತಾ ಇದ್ರಿ ಹೈಕಮಾಂಡ್ ಒಪ್ಪಿದರೆ ನಾನೇ ಐದು ವರ್ಷದ ಮುಖ್ಯಮಂತ್ರಿ ಅಂತ, ಈಗೇನು ಬೇರೆ ಎಲ್ಲ ಹೇಳ್ತಾ ಇದ್ದೀರಲ್ಲ, ನಾವೇನು ಬಿಡಿ ನಾನೇ ಅಂತ ಹೇಳಿ ಹಿಂಗಂತ. ಅದಕ್ಕೆ ಪರಮೇಶ್ವರರು ಎಂಟ್ರಿ ಆಗಿ, ಇಲ್ಲ ಈಗ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ನೀವು ಯಾಕೆ ಅದನ್ನೀಗ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ, ನೀವು ಯಾಕೆ ಅದನ್ನೀಗ ಕೇಳಿಸ್ಕೊತಾ ಇಲ್ಲ ಅಂತ ಆರ್ ಅಶೋಕ್ ಅವ್ರಿಗೆ ಅವರು ತಿವಿದ್ರು. ಆಮೇಲೆ ಮತ್ತೆ ಇವರು ಯಾರು ಡಿ ಕೆ ಶಿವಕುಮಾರ್ ಅವರು ಸ್ವಲ್ಪ ಮಂದಹಾಸದಿಂದ ಇದ್ದರು. ಆದರೆ ಅವರು ವಿಧಾನಸಭೆಯಲ್ಲಿ ಅವರು ಇನ್ನೂ ಕಾಣಿಸ್ಕೊಂಡಿಲ್ಲ ನನ್ನ ಕಣ್ಣಿಗೆ. ಅವ್ರು ಬಂದಿರಬಹುದಾ ಏನೋ ಗೊತ್ತಿಲ್ಲ. ಅವ್ರದ್ದು ಚರ್ಚೆಯಲ್ಲಿ ಎಲ್ಲೂ ಭಾಗವಹಿಸಿದ್ದು ಇದು ಕಾಣಲಿಲ್ಲ. ಮತ್ತು ಇವರು ಇವರು ಯಾರು ನಮ್ಮ ವಾಟಾಳ್ ನಾಗರಾಜ್ ಅವರು ಏನಾದರೂ ನಾಳೆ ದಿವಸ ಸಿದ್ದರಾಮಯ್ಯನವರು ಕೆಳಗೆ ಇಳಿದು ಬಿಟ್ಟರೆ ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಕೆ ಎನ್ ರಾಜಣ್ಣ ಹಿಂದೆನೇ ಒಂದು ಸತಿ ಅವರು ಹೇಳಿದರು ಇದೇ ಥರ ಸರ್ವ ಪ ಇದು ಕಾಂಗ್ರೆಸ್ಸು ಸರ್ವನಾಶ ಆಗುತ್ತೆ ಅಂತ. ಹೆಂಗೆ ಅಂದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಎಲ್ಲ ಕಾಂಗ್ರೆಸ್ ಆಫೀಸ್ಗಳಿಗೆ ಬೀಗ ಜಡಿಯಲಾಗುತ್ತೆ ಅಂತ ಹೇಳಿದರು. ಈ ಹೆಂಗೆ ಯಾಕೆ ಹಿಂಗೆಲ್ಲ ಹೇಳ್ತಾ ಇದ್ದಾರೆ, ಏನಕ್ಕೆ ಇದನ್ನೀಗ ನಾಶದ ಬಗ್ಗೆ, ಕಾಂಗ್ರೆಸ್ ನಾಶದ ಬಗ್ಗೆ ಯಾಕೆ ಪ್ರಸ್ತಾಪ ಆಗ್ತಾಯಿದೆ, ಏನು ವಿಷಯ ಅಂತ ಇನ್ನೂ ಅದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ.
ಇದು ವಾಟಾಳ್ ನಾಗರಾಜ್ಗೂ ಬೇಕಾ ಬೇಡವಾ ಅನ್ನೋದು ಬೇಡದಿರೋ ವಿಷಯ ವಾಟಾಳ್ ನಾಗರಾಜ್ ಅವ್ರಿಗೆ. ವಾಟಾಳ್ ನಾಗರಾಜ್ ಅವ್ರು ಯಾಕೆ ಎಂಟ್ರಿ ಆದರು? ಅವರು ಚಳುವಳಿ ರಾಜರು, ಕಾಂಗ್ರೆಸ್ ಬಗ್ಗೆ ಒಂದಷ್ಟು ಒಲವು ಇಟ್ಕೊಂಡವ್ರು ಅನ್ನಂಗೆ ಐತೆ. ಅದಕ್ಕೆ ಅವರು ಸಿದ್ದರಾಮಯ್ಯನಿಗೆ ಸಪೋರ್ಟ್ ಮಾಡೋಕ್ಕೆ, ಸಿದ್ದರಾಮಯ್ಯ ಏನಾದರೂ ಕೆಳಗಡೆ ಇಳಿದ್ರೆ ಕಾಂಗ್ರೆಸ್ ಧೂಳಿಪಟ ಅಂತ ಹೇಳ್ತಾ ಇದ್ದಾರೆ. ಮತ್ತು ನಮ್ಮ ಅಕ್ಕಿ ವಿಶ್ವನಾಥ್ ಅವರು ಹಂಗೆ ಹೇಳ್ತಾ ಇದ್ದಾರೆ. ಅಲ್ಲಪ್ಪ, ನೀವು ವಿಶ್ವನಾಥ್ ಅವರು ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಕೊಟ್ಟರೆ ಏನು, ನಾವೆಲ್ಲ ಏನೋ ಎನ್ ಎಸ್ ಎಯಿಂದ ಬಂದವರು, ನಾವು ನಾವೆಲ್ಲ ಚಳವಳಿ ಈಗ ಒರ್ಜಿನಲಾಗಿ ಮಾಡ್ಕೊಂಬಂದವರು, ನಮಗೇ ಇಲ್ಲಲ್ಲ ಇದು ಅಧಿಕಾರ ಹಂಗಂತ ಅಕ್ಕಿ ಶ್ರೀನಿವಾಸ್ ವಿಶ್ವನಾಥ್ ಅವರು ಹೇಳ್ತಾ ಇದ್ದಾರೆ. ಈ ಅವರು ಈಗ ಎಲ್ಲ ಮೂರು ಪಾರ್ಟಿನೂ ರೌಂಡ್ ಹಾಕ್ಕೊಂಡು ಬಂದವ್ರೆ. ಜನತಾದಳ ಆಯಿತು, ಜನತಾದಳದಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದರು, ಆಮೇಲೆ ಬಿ ಜೆ ಪಿಗೆ ಬಂದರು. ಬಿ ಜೆ ಪಿನಲ್ಲಿ ಬಂದು ಅವರು ಮಂತ್ರಿ ಪದವಿ ಸಿಕ್ಕಲಿಲ್ಲ, ಮತ್ತು ಅವರಿಗೆ ಎಮ್ ಎಲ್ ಸಿ ಮಾಡಿದ್ರು. ಹಾಂ, ಎಮ್ ಎಲ್ ಸಿ ಪದವಿನೀಗ ಇದನ್ನು ಮಾಡಿಕೊಂಡು ಈಗ ಇನ್ನೂ ಅದೇ ಕಂಟಿನ್ಯೂ ಆಗಿ ಇದ್ದಾರೆ ಎಮ್ ಎಲ್ ಸಿನಲ್ಲಿ. ಮತ್ತು ಇವರು ಆದರೆ ಆವಾಗವಾಗ ವಿಶ್ವನಾಥ್ಗೂ ಕಾಂಗ್ರೆಸ್ಸು ಎಳೀತದೆ ಸೆಳ್ತ. ಯಾಕೆ ಹೇಳಿ, ಅಲ್ಲಿಂದನೇ ಬಂದಿದ್ದಲ್ವಾ ಮೂಲತಃ. ಇವರು ಎಲ್ಲಿವರೆಗೂ ತಮ್ಮ ಮೂಲನೀಗ ಬಿಟ್ಕೊಡಲ್ವೋ ಅಲ್ಲಿವರೆಗೂ ಇವ್ರಿಗೆ ಸಮಾಜದಲ್ಲಿ ಯಾವುದೇ ಆದ ಗೌರವ, ಸ್ಥಾನ, ಮಾನ ಸಿಗಲ್ಲ ಹಂಗಂತ ನಾನು ವಿಶ್ವನಾಥ್ಗೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇವರು ಅಷ್ಟೇ, ನಮ್ಮ ಯಾರು ಸಿದ್ದರಾಮಯ್ಯನವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಹೇಳಿಸಿ ಮಗನ ಕೈಯಲ್ಲಿ ತಮ್ಮ ಗೌರವನೀಗ ತಾವೇ ಕುಂದಿಸ್ಕೊತಾ ಇದ್ದಾರೆ. ಹಾಂ, ಒಂದು ಸತಿ ಹೇಳಬೇಕು, ಬಿಟ್ಬಿಡಬೇಕು, ಮತ್ತು ಹೈಕಮಾಂಡಿಂದ ಅದನ್ನೀಗ ಸರಿಪಡಿಸ್ಬೇಕು ಹೋಗಿ ಕೂತ್ಕೊಂಡು. ಹಾಂ, ಅದನ್ನು ಮಾಡಲ್ಲ. ಮತ್ತು ಈಗ ಈಗೇನು ನಡೀತಾ ಇದೆ ಹೆಂಗಂದರೆ ಕಾರ್ಯಕ್ರಮಗಳು ಒಬ್ಬರಲ್ಲ ಒಬ್ಬರು ಒಂದಲ್ಲ ಒಂದು ರೀತಿ ಸಮಸ್ಯೆಗಳನ್ನೀಗ ಹುಟ್ಟಾಕೊಂಡು ಇದನ್ನು ನೆರವೇರಿಸ್ತಾ ಇದ್ದಾರೆ. ಯಾವ ರೀತಿ ಮತ್ತು ಯಾರೋ ಇವರು ಏನೋ ರಂಗನಾಥ್ ಅಂತ ಎಮ್ ಎಲ್ ಎ ಅವರು ಈ ಇವ್ರಿಗೆ ವಿಧಾನಸಭೆಯಲ್ಲಿ, ಅಲ್ಲ ನೀವು ಮಧುಗಿರಿಗೆ ನೂರು ಕೋಟಿ ಕೊಡೋಕ್ಕಾಗತ್ತೆ, ನನ್ನ ಕ್ಷೇತ್ರಕ್ಕೆ ಯಾಕೆ ಕೊಡಲ್ಲ ಅಂತೇಳಿ ಅದೊಂದಷ್ಟು ವಾದ ವಿವಾದಗಳು ನಡೆತು. ಆದರೆ ಇವರು ಸಿದ್ದರಾಮಯ್ಯನವರು ಒಂದು ಕ್ಷೇತ್ರಕ್ಕೆ ಮತ್ತೊಂದು ಕ್ಷೇತ್ರಕ್ಕೆ ತಾರತಮ್ಯ ಮಾಡೋದಿದೆಯಲ್ಲ, ಇವರ ಹುಟ್ಟುಚಾಳಿ ಅನ್ನಂಗಿದೆ. ಯಾವಾಗ ಇವರು ಬುದ್ಧಿ ಕಲೀತಾರೋ ಏನು ಕತೆನೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ಸಮಾನವಾಗಿ ಎಲ್ಲರಿಗೂ ಒಂದೇ ಇದನ್ನೀಗ ಮಾಡಬೇಕು ಅನ್ನೋದು ಇವರಲ್ಲಿ ಯೋಚನೆ ಇಲ್ವಾ? ಯಾಕೆ ಇವರು ಹಿಂಗೆ ಈ ಥರ ಮಾಡ್ತಾಯಿದ್ದಾರೆ? ಮತ್ತು ಕಾಂಗ್ರೆಸ್ನವ್ರಿಗೆ ಬೇರೆ, ಬಿ ಜೆ ಪಿಯವ್ರಿಗೆ ಬೇರೆ ಅನುದಾನ ಕೊಡೋದು ಅಂತ ಅಂದ್ಕೊಂಡು ನೀವು ಡಿವೈಡ್ ಮಾಡ್ಕೊಂಡು ಹೋದರೆ ಯಾಕೆ ಎಲ್ಲ ಬಂದ ಹಿಂದೆ ಎಲ್ಲ ಮಂತ್ರಿಗಳು ಹಿಂಗೆ ಮಾಡ್ತಾಯಿದ್ರ ಮುಖ್ಯಮಂತ್ರಿಗಳು? ಅಲ್ಲ ಸಿದ್ದರಾಮಯ್ಯವರೇ, ನೀವು ರಾಜ್ಯಕ್ಕೆ ಮುಖ್ಯಮಂತ್ರಿ, ನೀವೇನು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿನ ಇಲ್ಲ ರಾಜ್ಯಕ್ಕೆ ಮುಖ್ಯಮಂತ್ರಿನ? ರಾಜ್ಯಕ್ಕೆ ಮುಖ್ಯಮಂತ್ರಿ ಆದಮೇಲೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಎಮ್ ಎಲ್ ಎಗಳನ್ನ ಸಮಾನವಾಗಿ ಕಾಣಬೇಕು. ಸಮಾನ ಕಾಣೋಕ್ಕೆ ಏನಾಗಿದೆ ನಿಮಗೆ? ಹ್ಞೂ ಅಪ್ಪಪ್ಪ ಅವ್ನು ರಂಗನಾಥ್ಗೇನು ಹಂಗೆ ಹೇಳ್ತಾ ಇದ್ದೀರಾ? ಅವನು ಡಿ ಕೆ ಶಿವಕುಮಾರ್ಗೇನೋ ಸಪೋರ್ಟ್ ಮಾಡಿಬಿಟ್ಟ ಅಂತೇಳಿ ನೀವು ಅವನಿಗೆ ತೊಂದರೆ ಕೊಡೋದಾ? ಅಲ್ಲ, ಯಾರಿಗೆ ಯಾರು ಸಪೋರ್ಟ್ ಕೊಟ್ಟರೆ ಏನು ಏನಾಗಬೇಕಾಗಿದೆ? ಇಡೀ ಕರ್ನಾಟಕ ನನ್ನ ಕ್ಷೇತ್ರ, ನಾನು ಅದನ್ನು ಅಭಿವೃದ್ಧಿ ಪಡಿಸ್ಬೇಕು, ಅದಕ್ಕೆ ನಾನು ಸರಿಯಾದ ಕ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಅನ್ನೋದು ಯಾಕೆ ನಿಮಗೆ ಆಗ್ತಾಯಿಲ್ಲ ಸಿದ್ದರಾಮಯ್ಯ ಅವರೇ? ಹ್ಞೂ ಹೇಳಿ, ಮಾತೆತ್ತರೆ ಹೇಳ್ತೀರಾ ಅದೇ ಬಿ ಜೆ ಪಿಯವರು ಮೇಲ್ಗಡೆಯಿಂದ ನನಗೆ ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತ. ಹಿಂದೆ ಯಾರು ಯಾರು ಹೇಳಿದ್ದನ್ನು ನಾನು ಕೇಳಿಸ್ಕೊಳ್ಳೇ ಇಲ್ಲಪ್ಪ ಯಾವ ಮುಖ್ಯಮಂತ್ರಿನೂ. ಯಡಿಯೂರಪ್ಪ ಆಗಿದ್ದರು ನನಗೆ, ಯಾರು ಇವರು ಆಗಿದ್ರು ಆ ಟೈಮಲ್ಲಿ, ಯಾರು ಮನಮೋಹನ್ ಸಿಂಗ್ ಆಗಿದ್ದರು. ಮನಮೋಹನ್ ಸಿಂಗ್ ನಂಗೆ ದುಡ್ಡು ಕೊಟ್ಟಿಲ್ಲ ಹಂಗಂತ ಯಡಿಯೂರಪ್ಪ ಎಂದೂ ಹೇಳಲೇ ಇಲ್ಲಪ್ಪ ಐದು ವರ್ಷ. ಮತ್ತು ಆಮೇಲೆ ನಕ್ಕ ಇದರಲ್ಲಿ ಒಂದು ಒಂದೂವರೆ ವರ್ಷ ಇದ್ದರು, ಆವಾಗಲೂ ಹೇಳಲಿಲ್ಲ. ಬೊಮ್ಮಾಯಿಯವರಾಗಿದ್ದರು, ಬೊಮ್ಮಾಯಿಯೂ ಹೇಳಲಿಲ್ಲ. ಅದೇ ನಿಮ್ಮೊಬ್ರಿಗೆ ಮಾತ್ರ ತಾರತಮ್ಯ ಆಗ್ತಾ ಇದೆಯಾ ಸಿದ್ದರಾಮಯ್ಯವರೇ? ಎಷ್ಟರ ಮಟ್ಟಿಗೆ ನೀವು ಅದನ್ನ ಆಲೋಚನೆ ಮಾಡ್ತೀರಾ ಏನು ಅನ್ನೋದು ನನಗೆ ಅರ್ಥ ಆಗಿಲ್ಲ. ಬರೀ ಇಲ್ಲದೆ ತೀಟೆ ಜಗಳ ಕಾಯ್ಕೊಂಡು ತೀಟೆ ಮಾಡಿಕೊಂಡು ಕುಣಿಲಾರ್ದಿದ್ದವನು ನೆಲ ಡೊಂಕು ಅಂತಾರಲ್ಲ, ಹಂಗಾಯ್ತು ಇದು ಅಲ್ವಾ? ಕುಣಿಯೋಕ್ಕೆ ಆಗಲ್ಲ, ಅದಕ್ಕೆ ಒಂದು ನೆಲ ಡೊಂಕು ಅಂತ ಹೇಳ್ಬಿಟ್ರೆ ಸರಿ ಆಗ್ಬಿಡುತ್ತಲ್ಲ, ಸಾಲ್ವ್ ಆಗಿಬಿಡುತ್ತೆ. ಹ್ಞೂ ಹೀಗೆಲ್ಲ ಮಾತಾಡಿಕೊಂಡು ಈ ಥರ ನಿರ್ಧಾರಗಳು ಮಾಡೋದ್ರಿಂದ ನಿಮಗೆ ಎಷ್ಟು ಲಾಭ ತಂದು ಕೊಡುತ್ತೆ? ಸಮಾಜ ಎಲ್ಲ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದ ಜನರು ನಿಮ್ಮನ್ನು ಯಾವ ರೀತಿ ಗೌರವಿಸಬೇಕು ಹೇಳಿ? ಯಾವ ಯಾವ ರೀತಿ ಗೌರವಿಸ್ಬೇಕು ಹೇಳಿ? ಹಾಂ, ಸಾಲಕ್ಕೆ ಹೇಳ್ತಾ ಇದ್ರಿ ಐದು ಕೆ ಜಿ ಅಕ್ಕಿ ಬೇಕು, ಹತ್ತು ಕೆ ಜಿ ಕೊಡ್ತೀನಿ ನಾನು ಅಂದ್ಕೊಂಡು, ಬೇಕೋ ಬೇಡವೋ ಬೇಕೋ ಬೇಡವೋ ಏನೋ ನಿಮ್ಮ ಅಪ್ಪನ ಮನೆಯಿಂದ ಕೊಟ್ಟಂಗೆ ಎಲ್ಲ ಹೇಳ್ತಾ ಇದ್ರಿ. ಈಗ ಯಾಕೆ ಇದ್ದಕ್ಕಿದ್ದಂಗೆ ಟುಸ್ಸಾಗಿದೆ, ಟುಸ್ ಪಟಾಕಿ ಆಗ್ಬಿಟ್ಟಿದೆ, ಸೌಂಡೇ ಇಲ್ಲ. ಹಾಂ, ಮತ್ತು ಐದು ತಿಂಗಳಾಯ್ತಂತೆ ಈಗ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ದುಡ್ಡು ಕೊಟ್ಟು ಐದು ತಿಂಗಳು ದುಡ್ಡು ಬಂದಿಲ್ಲ ಅಂತ ಹೆಣ್ಮಕ್ಳು ಹೇಳ್ತಾರೆ. ಇನ್ನು ಐದು ತಿಂಗಳು ಕೊಡೋಕೆ ಕೊಡದೇ ಇರೋಕ್ಕೆ ಯಾಕಪ್ಪ ನೀನು ನಾನು ಕೊಟ್ಟೆ ಕೊಟ್ಟೆ ಅಂತ ಹೇಳ್ಕೋಬೇಕು? ಹಾಂ ಹಾಂ ಬಸ್ಸೊಂದು ನಡೀತಾ ಇದೆ, ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಕೆ ಇ ಬಿದಂತೂ ಡಬಲ್ ಡಬಲ್ಲು, ಈ ಕಡೆ ಒಂದು ಹತ್ತು ಯೂನಿಟ್ ಹೊಡ್ಬಿಟ್ರು ಎಲ್ಲ ಇದಕ್ಕೂ ಅವರೇ ಕರೆಂಟ್ ಬಿಲ್ ಕಟ್ಟಬೇಕು. ಮತ್ತು ಇನ್ನೇನು ಫ್ರೀ ಆಗುತ್ತೆ? ಏನಪ್ಪ ಫ್ರೀ ಆಗುತ್ತೆ ಹೇಳಪ್ಪ? ಹ್ಞೂ ಏನು ಫ್ರೀ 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 ಮಾಡಿಬಿಟ್ಟಿದ್ದೀನಿ ಅಂತ ಕುಣಿತಾ ಇದ್ರಿ. ಯಾವ ರೀತಿ ಸಮಾಜಕ್ಕೆ ಬೇಕಾಗಿರೋ ಕೆಲಸಗಳು ಮಾಡದೆ ಅದೇನೋ ಹೇಳ್ತಾರಲ್ಲ ಹಂಗೆ, ಹಾಂ, ಕುಣಿಲಾರ್ದೆ ಇದ್ದವಳು ಅದೇನೋ ನೆಲ ಡೊಂಕುದ್ಲಂತೆ ಹಂಗೆ ಕುಣಿತಾ ಇದೆಯಲ್ಲಪ್ಪ ಸಿದ್ದರಾಮಯ್ಯ. ನಾನು ಸುಮ್ಮನೆ ಸ್ವಲ್ಪ ನನಗೆ ಆ ಕೋಪದಲ್ಲಿ ಸಿಟ್ಟು ಬರ್ತದೆ, ಒಂದು ಸ್ವಲ್ಪ ಏಕವಚನ ಆಗಿರ್ಬೋದು, ದಯವಿಟ್ಟು ಎಲ್ಲ ಕ್ಷಮಿಸಿ. ನಾನು ಎಲ್ಲಾದರೂ ಅಪ್ಪಿತಪ್ಪಿ ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ, ಕ್ಷಮೆ ಇರಲಿ. ಮತ್ತು ನನ್ನ ಈ ಕ್ಷ ಇದನ್ನೀಗ ವಿಡಿಯೋನೀಗ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದೆ ಹೋಗಿ ಬರೋದಕ್ಕೆ ನಾನು ಇನ್ನೊಂಚೂರು ಅನುಕೂಲ ಮಾಡ್ಕೊಳ್ಳಿ ಹಿಂಗೆ ಅಂತ ಹೇಳ್ತೀನಿ. ಮತ್ತು ನಮ್ಮ ಆಟೋ ಶಂಕರ್ ಅವರು ಒಂಚೂರು ಶೇರ್ ಮಾಡ್ತೀರಾ ಆಟೋ ಶಂಕರ್? ಮತ್ತು ಪ್ರಸಾದ್ ಒಂಚೂರು ಇದನ್ನು ಮಾಡ್ತೀರಾ? ಇವತ್ತಾದ್ರೂ ಈ ವಿಡಿಯೋ ನೋಡಿದ ಮೇಲೆ ಒಂದಷ್ಟು ವೀಡಿಯೋಗಳಿಗೆ ಒಂದು ಶೇರ್ ಮಾಡ್ತೀರಾ ನಿಮ್ಮ ಹೆಸರು? ಅದೇ ಗುಡ್ದಳ್ಳಿ ಆಟೋ ಶಂಕರು, ಗುಡ್ದಳ್ಳಿ ಪ್ರಸಾದು, ಇನ್ಯಾರನ್ನ ಹೇಳಿ ನಾನು? ನಮ್ಮ ಅಂಗಡಿ ಹತ್ರ ಇರೋರನ್ನೇ ಹೇಳೋದು ಹೆಸ್ರು, ಬೇರೆ ಇನ್ಯಾರು ಅಲ್ಲ ಶಂಕರ್ ಅಂದರೆ. ದಯವಿಟ್ಟು ಆಟೋ ಶಂಕರ್ಗಳಿದ್ದರೆ ಎಲ್ಲರೂ ಖುಷಿಯಾಗಿ ನನ್ನ ವೀಡಿಯೋನೀಗ ಶೇರ್ ಮಾಡಿ. ದಯವಿಟ್ಟು ಕೈ ಮುಗಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ.